ಬೇಲೂರು ತಾಲೂಕು ಅರೇಹಳ್ಳಿಯ ವಾಟೆಹಳ್ಳಿ ಗ್ರಾಮದ ಮಂಜುನಾಥ್ ಶೆಟ್ಟಿ ಎಂಬುವರ ಕಾಫಿ ತೋಟಕ್ಕೆ ಬಿಜೆಪಿ ರಾಜ್ಯ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ನವೀನ್ ಭೇಟಿ ನೀಡಿ ಬೆಳೆ ಹಾನಿಗೆ ಸಂಬಂಧಿಸಿದಂತೆ ಮಾಹಿತಿ ಪಡೆದುಕೊಂಡರು. ರಾಜ್ಯದ ಕೃಷಿ ಸಚಿವರು ಮಂಡ್ಯ ಹಾಗೂ ಮೈಸೂರು ಜಿಲ್ಲೆಗೆ ಮಾತ್ರ ಸೀಮಿತವಾಗಿದ್ದಾರೆ. ಜಿಲ್ಲಾ ಉಸ್ತುವಾರಿ ಮಂತ್ರಿ ಹಾಗೂ ಅಧಿಕಾರಿಗಳು ಕೈಕಟ್ಟಿ ಕುಳಿತಿರುವುದು ಶೋಚನೀಯ. ಕಾಂಗ್ರೆಸ್ ಪಕ್ಷ ರೈತ ವಿರೋಧಿ ನೀತಿಯನ್ನ ಅನುಸರಿಸುತ್ತಿರುವುದು ಅತ್ಯಂತ ಖಂಡನೀಯ. 2019ರಲ್ಲಿ ಬಿಜೆಪಿ ಸರ್ಕಾರವಿದ್ದಾಗ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರು ಎನ್ಡಿಆರ್ಎಫ್ ನಿಯಮದ ಜೊತೆಗೆ ವಾರ್ಷಿಕ ಬೆಳೆಗೆ ಹೆಕ್ಟೇರ್ಗೆ 28,000 ಪರಿಹಾರ ಘೋಷಣೆ ಮಾಡಿದರು. ರೈತರ ಬೆಳೆ ಸಾಲ ಮನ್ನಾ, ರೈತ ವಿದ್ಯಾನಿಧಿ ಜಾರಿ, ಹೆಕ್ಟೇರ್ಗೆ 50,000 ಪರಿಹಾರ ಸೇರಿದಂತೆ ರೈತರ ಪರವಾಗಿ ಸರ್ಕಾರ ಕೆಲಸ ಮಾಡಬೇಕು ಅಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹರಿಹಾಯ್ದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ ಮಾತನಾಡಿ, ರೈತರು ಬೆಳೆ ವಿಮೆ ಮಾಡಿಸಿದರೂ ಸಹ ಸಮರ್ಪಕವಾದ ಬೆಳೆ ಪರಿಹಾರ ದೊರಕುತ್ತಿಲ್ಲ. ಮಂತ್ರಿಗಳು ಹಾಗೂ ಅಧಿಕಾರಿಗಳು ಖುದ್ದು ಸ್ಥಳ ಪರಿಶೀಲನೆ ನಡೆಸಬೇಕು. ಆನೆ ಕಾರಿಡಾರ್ ಯೋಜನೆ ಸಂಪೂರ್ಣವಾಗಿ ನೆನೆಗುದಿಗೆ ಬಿದ್ದಿದೆ. ಆನೆಗಳಿಂದ ಸಾವು ನೋವು ಸಂಭವಿಸಿದರೆ ಮಾತ್ರ ಮಂತ್ರಿಗಳು ಸ್ಥಳಕ್ಕೆ ಆಗಮಿಸಿ ಎಂತಿಷ್ಟು ಪರಿಹಾರ ನೀಡಿ ಕಣ್ಣನ್ನ ಒರೆಸುವ ತಂತ್ರ ಅನುಸರಿಸುತ್ತಿದ್ದಾರೆ ವಿನಃ ಆನೆ ಮಾನವ ಸಂಘರ್ಷವು ತಾರ್ಕಿಕ ಅಂತ್ಯ ಕಂಡಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದರು.
ಒಂದು, ರೈತರು ಬಹಳ ಸಂಕಷ್ಟಕ್ಕೊಳಗಾಗಿದ್ದಾರೆ. ದುರಂತ ಏನಂತಂದರೆ, ರಾಜ್ಯ ಕಾಂಗ್ರೆಸ್ ಸರ್ಕಾರ, ಅದರ ಅಧಿಕಾರಿಗಳು ಈ ಒಂದು ನಷ್ಟ ಸಂಭವಿಸಿ ಸುಮಾರು ದಿವಸಗಳಾದ್ರೂ ಅಲ್ಲಿಗೆ ಭೇಟಿ ಕೊಡ್ತಕ್ಕಂಥದ್ದಾಗಲಿ ಅಥವಾ ರೈತರ ಜೊತೆ ಸಂವಾದ ಮಾಡ್ತಕ್ಕಂಥದ್ದಾಗಲಿ, ಅವ್ರಿಗೊಂದು ಸಾಂತ್ವನ ಹೇಳ್ತಕ್ಕಂಥದ್ದಾಗಲಿ, ಧೈರ್ಯ ತುಂಬತಕ್ಕಂಥ ಕೆಲಸವನ್ನು ಉಸ್ತುವಾರಿ ಮಂತ್ರಿಗಳು ಮಾಡಲಿಲ್ಲ, ಜೊತೆಗೆ ಅಧಿಕಾರಿಗಳು ಮಾಡಲಿಲ್ಲ ಅಂತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರದ ರೈತ ವಿರೋಧಿ ನೀತಿಯನ್ನು ಎತ್ತಿ ತೋರಿಸ್ತದೆ ಅಂತ ನಮಗೆ ಕಂಡು ಬಂದಂಥ ಅನುಭವ. ಕೃಷಿ ಸಚಿವರು ಅವ್ರು ಏನು ಅನ್ಕೊಂಬಿಟ್ಟವ್ರೆ ಅಂತಂದರೆ, ಅವರು ಮಂಡ್ಯ ಜಿಲ್ಲೆಗೆ ಮಾತ್ರ ಸಚಿವರು ಅಂತ ಅನ್ಕೊಂಬಿಟ್ಟವ್ರೆ. ಅದು ಪಾಪ ನಮ್ಮ ಕರ್ನಾಟಕ ರಾಜ್ಯದ ರೈತರು ತಪ್ಪು, ಮತದಾರರು ತಪ್ಪು ಅಂತಕ್ಕಂಥದ್ದು ಅವರು ಮುಂದಿನ ಸರಿ ಮತದಾನ ಮಾಡುವಾಗ ಆಲೋಚನೆ ಮಾಡಬೇಕು ಅಂತ ನಾನು ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ನಮ್ಮ ಸರ್ಕಾರ ಇದ್ದಾಗ 2019ರಲ್ಲಿ ಯಡಿಯೂರಪ್ಪನವರು ಇದ್ದರು, ಕ್ಯಾಬಿನೆಟ್ಲಿ ಅವರೊಬ್ಬರೇ ಇದ್ದರು ಅವತ್ತಿನ ಕಾಲಘಟ್ಟದಲ್ಲಿ ಬೇರೆ ಬೇರೆ ಕಾರಣಗಳಿಗೋಸ್ಕರ. ಆದರೂ ರಾಜ್ಯಾದ್ಯಂತ ಪ್ರವಾಸ ಮಾಡಿ NDRF guidelines ಜೊತೆಗೆ ಪ್ರತಿ ವಾರ್ಷಿಕ ಬೆಳೆಗಳಿಗೆ 28,000 ರೂಪಾಯಿ.
ಅಲ್ಲಿ ಕಾಫಿ ಮತ್ತು ಮೆಣಸು ಇದರ ಬೆಳೆ ಹಾನಿ ಬಗ್ಗೆ ನೋಡ್ಕೊಂಬಂದಿರೋಂಥದ್ದು ಇರ್ಬೋದು. ಜೊತೆ ರೈತರುಗಳ ಜೊತೆ ಮಧ್ಯೆ ಇದ್ದು ಅವರ ಸಮಸ್ಯೆಗಳು ದಿನನಿತ್ಯ ನಡೀತಿರೋಂಥದ್ದು, ಅಂದರೆ ಸಾಲ ಪಡೆಯೋದ್ರಲ್ಲಿ ಆಗುವಂಥ ಸಮಸ್ಯೆ ಇರ್ಬೋದು, ವಿಮೆ ಕಟ್ಟಿದ ಮೇಲೂ ಅದರಿಂದ ಆಗ ಸಿಗದೇ ಇರೋಂಥ ಫಲದ ಬಗ್ಗೆ ಇರ್ಬೋದು. ಮತ್ತು ಅಧಿಕಾರಿಗಳು ಈಗಾಗಲೇ ಮಾನ್ಯ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅಣ್ಣವ್ರು ಬಂದು ಇವೆಲ್ಲ ಸ್ಥಳಗಳಿಗೆ ಭೇಟಿ ಮಾಡಿ ಅಧಿಕಾರಿಗಳೊಂದಿಗೆ ಬಂದು ಹೋದ್ರೂ ಯಾವುದೋ AD ಆಗಲಿ, JD ಅವರಾಗಲಿ, ಇವ್ರು ಯಾರು ಕೃಷಿ ಇಲಾಖೆ ಇರ್ಬೋದು ಅಥವಾ ನಮ್ಮ ಅದಕ್ಕೆ ಸಂಬಂಧಪಟ್ಟಂಥ ಕಾಫಿ ಬೋರ್ಡ್ ಅವರು ಇನ್ಯಾರೇ ಇರ್ಬೋದು, ಯಾರೂ ಬಂದು ಬಂದು ಸಮೀಕ್ಷೆ ಮಾಡ್ತಾ ಇದ್ದಾರೆ, ವಿಷಯ ನೋಡ್ಕೊತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಆದರೆ ವೈಜ್ಞಾನಿಕವಾಗಿ ಅದರಿಂದ ಅವ್ರು ಮಾಡಬೇಕಾಗಿರೋ ಕೆಲಸ ಏನು, ವರದಿಯನ್ನು ಮೇಲಧಿಕಾರಿಗಳಿಗೆ ಮುಟ್ಟಿಸಿ ಸರ್ಕಾರಕ್ಕೆ ಒಂದು ಹಂತಕ್ಕೆ ತಂದ್ಕೊಂಡು, ಯಾಕಂದರೆ ಬೆಳೆ ವಿಮೆ ಕಟ್ಸ್ಕೊಂಡು 3-3 ವರ್ಷ ಈಗ ನಾವು ರೈತರು ಮಾತಾಡಿದ್ವಿ, 3 ವರ್ಷದಿಂದನೂ ಅವ್ರು ಯಾರಿಗೂ ಬೆಳೆ ವಿಮೆ ಕಟ್ಟಿದ್ರು ಅವ್ರಿಗೆ ಯಾರಿಗೂ ಅದನ್ನು ಕೇಂದ್ರದಿಂದ ಇವ್ರು ಏನು ತಗೊತಾ ಇದ್ದಾರೆ, ರಾಜ್ಯದಿಂದ ಏನು ತಗೊತಾ ಇದ್ದಾರೆ, ಅದು ವಿಮೆ ಹಂತ ಯಾವ ಹಂತಕ್ಕಿದೆ.
ವರದಿ ಗಣೇಶ್ ಬೇಲೂರು.
ಮೆಂಡು news network, ಸತ್ಯದ ಕನ್ನಡಿ.